Hello guys, welcome to my new vlog. ಮತ್ತೆ ಲಂಚಲ್ಲ ಮಾತೆಲ್ಲ ಸೌಖ್ಯ ಅಂತದೆ, ಯಾನ ಸೌಖ್ಯಲೆ. ಸೊ ಯಾನ ಕೋಡೆದ ಲಾಗ್ ನಿನ್ನೆ ಕಂಟಿನ್ಯೂ ಅನ್ಪೊಡು ಅಂತ ಹೋಯ್ತೆ, ಬಟ್ ಬೊರ್ಚಿನ ಬೇಡ, ಲಾಗ್ ಮಲ್ಪುನ್ನೇ ಅಪರೂಪ. ಸೊ ಅಂಚತ್ ಇನ್ನೊಂಜಿ ಸೆಪ್ರೇಟ್ ಲಾಗ್ ಮನ್ಪಕ ಬಂದಂಡು. ಇನಿ ಸಂಡೇ, ಅಂಚ ರಜೆ. ಬೊಕ ನನ್ನ ಅರ್ಧ ಮಿತ್ತ ರಜೆ ಎಲ್ಲ ಮನ್ಪರೆ ಇಜ್ಜಿ ತೋಜುಂಡು. ಸೊ ಒಂಜಿ ಸ್ಕೀಮ್ ಒಂಜಿ ವೀಡಿಯೋ ಮನ್ಪೊಡು ಅಂತ ಹೋಯ್ತು. ತೂಕ ಯಾನ್ ಏಪಲ ಮನ್ಪುವೆ ಸ್ಕೀಮ್ ಸ್ಟಾರ್ಟ್ ಆಯಿರೋದುಂಬು. ಇಂಟ್ರೆಸ್ಟ್ ಇತ್ತಿನಕುಲು ಸೇರ್ಲೆ, ಬೊಕ ಒತ್ತಾಯದಲ್ಲ ಇಜ್ಜಿ, ಒಂಜಿ ಮಾಹಿತಿ ಕೊರ್ಪುನತೆ ಅಂಚ. ಬೊಕ್ಕ ಯಾನ ಮುರಣಿ ಕೆಲವು ಫ್ರೂಟ್ಸ್ ಮಾತ ಕೊಂತಿತ್ತೆ, ಕುಕ್ಕು, ಪ್ಲಮ್ ಮಾತ. ಸೊ ಐನ ಎಂಕ್ಲ ಏನಮ್ಮಡ ಪಂತನ ಬಿತ್ತು ಪಾಡ್ರದಿಲ್ಲ. ಬೊಕ ರಂಬುಟನ್ ಕೊಂತಿತ್ತೆ, ಮೂಲುಂಡು ಐನ್ ಬಿತ್ತು ಪಾಡೊಡತೆ. ಸೊ ದಾದ ಪಂಡ ಅಮ್ಮಡ ಪಂತನ ಪ್ಲಮ್ಮದ ಮಾತ ಬಿತ್ತು ಪಾಡ್ಲೆಮ್ಮ, ಕುಕ್ಕುದ ಮಾತ ಬಿತ್ತು ಪಾಡ್ಲೆ. ಆರ್ ಬಿತ್ತು ಪಾಡ್ದೆರ್. ಐನ್ ದಾದನ ಬತ್ತಿಂತನ ಕಡಮ್ಮನ ದಾದ ಗೊತ್ತಿಜ್ಜಿ. ಪ್ಲಮ್ಮದ ಒಂಜಿ ಇತ್ ಮಲ್ಲ ಉಂಡು ಬಿತ್ತು, ಪಂಡ ರಂಬುಟನ್ ಟೈಪ್ ಟೈಪ್ ಉಂಡು ಬಿತ್ತು. ಬೊಕ್ಕ ಕುಕ್ಕುದ ಉಂಡತ ಕೊರಂಟುದ ಉಲಾಯಿದ ಭಾಗಂದ ಅದನ್ನ ತಿಂದದು ಪೋತುಂಡು. ಅಂಚ ಒಂಜಿ ಮೂಜಿ ನಾಲ್ಕು ಕುಕ್ಕುದ ಕೊರಂಟು ನಾಪತ್ತೆ ಆತುಂಡು. ಬೊಕ್ಕ ಪ್ಲಮ್ಮಲ ಪ್ಲಮ್ಮದ ಬಿತ್ತಲ ಫುಲ್ ನಾಪತ್ತೆ ಆತುಂಡು. ಅಂಚ ಐನ ಆಸೆ ಬುಡೊಡತ್ತೆ. ಬೊಕ್ಕ ಪ್ಲಮ್ಮದಲ ಆತ್ ಎಡ್ಡೆ ಆಪುಜಿ, ಪುಳಿ ಚೀಪಿ ಮಿಕ್ಸ್. ಅಲ್ಲ ಶಾಪ್ ದಕ್ಲು ಪಂಡೇರ ಅವು ಪುನರ್ಪುಳಿ ಇಂದು ಲೆಕ್ಕ ಆಪುಂಡು. ಅಂಚ ದಾಲ ಇಜ್ಜಿ ಟೇಸ್ಟ್, ಒಂಥರ ಸ್ಮೂತ್ ಉಂಡು. ಬೊಕ್ಕ ಪುನರ್ಪುಳಿದ ಉಲಾಯಿ ಆಂಡ ಉಂದು ಬೀಜ ಮತ್ತ ಒಂಥರ ಪರಿಮಳನೇ ಶೋಕು ಪುರಿ ಪುನರ್ಪುಳಿದ. ಆಂಡ ಪ್ಲಮ್ ಎಂಕ್ ದಾಲ ಅತ್ ಇಷ್ಟ ಆಯಿಜಿ. ಬೊಕ ಐನ ಬೆನಿಫಿಟ್ಸ್ ದಾದಂದ್ ಗೊತ್ತಿಜ್ಜಿ, ಬಟ್ ಭಯಂಕರ ಕಾಸ್ಟ್ಲಿ. ಯಾನ್ ಒಂಜಿ ಮುಪ್ಪ ರೂಪಾಯಿಗ್ ಒಂಜಿ ಒಂಜಿ ಆಜಿ ಏಳು ಫ್ರೂಟ್ ದಾನ ತಿಕ್ಕುಂಡು ಅತೆ, ಆತ್ ಕಾಸ್ಟ್ಲಿ. ಬೊಕ ರಂಬುಟನ್ಗ್ಲ ಹೆವಿ ರೇಟ್. ಅಂಚ ಐಕ್ ಒಂಜಿ ಎಪ್ಪತ್ತು ರೂಪಾಯಿಗೆ ಎಂಕ್ ಪತ್ತ್ ರಂಬುಟನ್ ತಿಕ್ಕುಂಡು. ಅಂಚ ಐನ ಬಿತ್ತ್ ದೀತೆ, ಅವುಲು ಅತ್ತ ದಾದ ಗೊತ್ತಿಜ್ಜಿ ಬಿತ್ತುಲ. ರಂಬುಟನ್ ಎನ್ನ ಫೇವ್ರೆಟ್ ಫ್ರೂಟ್. ಯಾನ್ ಮಸ್ತ್ ತಿನೊಡು ಕೆನೊಂದಿತ್ತೆ ದೆತ್ತೊಂಡು. ಬೊಕ ಮೊರಣಿ ಇಂದು ಕಡಬಟ ಮಾರ್ಕೆಟ್ ಪೋನಗ ಅಲ್ಲಿ ಇತ್ತುಂಡು. ಸೊ ಅಂಚ ರಂಬುಟನ್ ದೆತ್ತೊಂಡೆ. ಬೊಕ ನನೊರ ಡ್ರ್ಯಾಗನ್ ಫ್ರೂಟ್ ಒಂಜಿ ದೆತ್ತೊಂಡು. ತಿನ್ಪೇನಿ ವೈಟ್ದ ತಿಂತನ, ಎಂಕ್ ಒರ ಪಿಂಕ್ದ ತಿನೊಡು ಬಾರಿ ಆಸೆ ಉಂಡು. ಕಡಬಟ ಸಂತೆ ಇನಿ ಇತ್ತುದು ತೂವೊಡು ಒಂಜ ಪೋಪುನ. ಎಂಕ್ ಎನ್ನ ಪಿಲ್ಯ ಫ್ಯಾಷನ್ದ ರಡ್ಡ್ ಕೂಪನ್ ಬಾಕಿ ಉಂಡು ಡ್ರೆಸ್ ಪರ್ಚೇಸ್ ಮನ್ಪೆರೆ. ಇನಿ ಓಪನ್ ಉಂಡ ದಾದಂದ್ಲ ಗೊತ್ತುಜಿ. ಸೊ ಅಂಚ ಒಂಜಾ ಪೋಡು ಎರಡಲ ಕೇಂದ್ ಇಜ್ಜಂಡ ಇಜ್ಜಿ. ಅಂಚ ಪೋಂಡ ಕಡಬ ಸಂತೆ ಮತ್ತೆ ಪೋದು ಅಲ್ಪ ಮೀನ್ ಮಾರ್ಕೆಟ್ ಮತ್ತೆ ಉಂಡು ಇಲ್ಲಿಯ. ಸೊ ಅಡೆ ಮತ್ತೆ ಪೋದು ಮೀನ್ ಮತ್ತೆ ಕೊಂತೊಡು ಅಂತ ಹೋಯ್ತನ. ಇನಿ ಓಪನ್ ಉಂಡ ಇಜ್ಜಂದೇ ಎಂಕ್ ಡೌಟು. ಅಂಚ ಜನ ಸ್ಯಾಲ್ರಿ ಆಯ್ಬೊಕ್ಕ ಪೋಡು ಪಂಡ ನಮ್ಮಿತ್ತೆ ಆ ಕೂಪನ್ದ ಮಾತ್ರ ನಮ್ಮ ಡ್ರೆಸ್ ಪರ್ಚೇಸ್ ಅನ್ಪೆರೆ ಆಪುಜಿ. ಒಂಜಿ ಎಕ್ಸ್ಟ್ರಾ ಒಂಜಿ ಐನೂರು ರೂಪಾಯಿ ದಾಂಡ್ಲ ಪರ್ಚೇಸ್ ಮನ್ಪೊಡು. ಎನ್ನ ರಡ್ಡ್ ಕೂಪನ್ ದೆತ್ತೊಂದೆ, ಐಟ್ ರಡ್ಡ್ ಸಾವಿರ ಒಂಜಿ ಕೂಪನ್ಗ್ ಒಂಜಿ ಸಾವಿರ ಉಂಡು ವ್ಯಾಲ್ಯೂ. ಎಂಕ್ ರಡ್ಡ್ ಕೂಪನ್ ಇಪ್ಪುನೆರ್ದಾವರ ರಡ್ಡ್ ಸಾವಿರದ ರಡ್ಡ್ ಸಾವಿರ ವ್ಯಾಲ್ಯೂದ ಡ್ರೆಸ್ ಪರ್ಚೇಸ್ ಮನ್ಪೊಲಿ ರಡ್ಡ್ ಸಾವಿರ ರೂಪಾಯಿದ. ಸೊ ಅಂಚ ದಾದ ದೆಪ್ಪುನಂದೇ ಆತನ ಎಂಕಿತ್ತೆ. ಪ್ಯಾಂಟ್ ಮಾತ ಆವೊಡು ಕೆಲವು ಲೆಗ್ಗಿನ್ ಅಂಚ ಆ ಟೈಪ್ದ. ಬೊಕ ಅಮ್ಮಗ್ ನೈಟಿ ಅಂಚಿನ ಮಾತ ದೆತ್ತೊಂಡಾಂಡ್. ಓಲ ಬೊಡ್ಚಿಂದ ಆಪುಂಡು. ಯಾನ್ ಡ್ರೆಸ್ ಒಂಜಿ ಆನ್ಲೈನ್ ಕೋಡೆ ದೆತ್ತೆದ, ಅವು ಒಂಜಿ ರಡ್ಡ್ ಸರ್ತಿ ಪಾಡ್ರೆ ಅವು ರಡ್ಡ್ ರಡ್ಡ್ ಉಂಡತ ಅಂಚ. ಬೊಕ ಟಾಪ್ ಅಂಚನೆ ದೆಪ್ಪೊಡತೆ. ನಾನು ಇಂಟರ್ವ್ಯೂ ಮತ್ತೆ ಇತ್ತನ ಪಾಡ್ನೆ ಪಾಡ್ರೆ ಆಪುಜಿತ, ನಮ್ಮ ಬೇಲೆ ಪೋಯ್ಲೆಕ ಆಪುಜಿತ. ಆತ ಪಾಡೊಲಿ ಎಂಚ ದಾಲ ಇಜ್ಜಿ, ಬಟ್ ಸೋಷಿಯಲ್ ಮೀಡಿಯಾ ನೆಡ್ತು ಒಂಚೂರು ಒಂದು ಬೋರ್ಡು ಪಂಡ ಅಕ್ಲು ದಾಲ ಮೆನ್ಷನ್ ಮನ್ಪುಜೆರ್ ನಿಕ್ಲು ಪಾಡ್ನ ಡ್ರೆಸ್ ಪಾಡೊಡ್ಚಿಂದ್. ಒಂಜಿ ಚೇಂಜಸ್ ಬೋಡು. ಒಂಜಿ ಆಜಿ ತಿಂಗೊಳುಗು ಇತ್ತೆ ಈ ಡ್ರೆಸ್ಸನ್ನು ಪಾಡ್ದು ಒಂಜಿ ಆಜಿ ತಿಂಗಳು ಕರಿದು ಅವೇ ಡ್ರೆಸ್ಸನ್ನು ಪಾಂಡ ತೊಂದರೆ ಇಜ್ಜಿಂದು. ಒಂಜಿ ತಿಂಗಳು ನಾಲೈದು ಸರ್ತಿ ಇಂಟರ್ವ್ಯೂ ಇಪ್ಪುನಗ ಒಂಜೇ ತಿಂಗಳು ಐನೇ ಪಾಡ್ರೆ ಆಪುಜಿ. ಎನ್ನಟ ಡ್ರೆಸ್ಸಲ್ಲಿ ಇಪ್ಪುನ ಬಾರಿ ಕಮ್ಮಿ. ಬೊಕ ಇಂಟರ್ವ್ಯೂಗು ಒಂಚೂರು ಎಡ್ಡೆ ಡ್ರೆಸ್ ಪಾಡೊಡು ಅಂದ್ ಯಾನ್ ನೆನ್ತೊಂದಿನ. ಏನಂದತ್ತೆ ಆಲ್ಮೋಸ್ಟ್ ಮಾತೆರ್ಲ ಒಂಚೂರು ಎಡ್ಡೆ ಎಡ್ಡೆ ಡ್ರೆಸ್ಸೇ ಪಾಡ್ನವು. ಸೊ ಅಂಚ ಎಂಕ್ ಡ್ರೆಸ್ ದೆಪ್ಪೆರ್ಲ ಆತ ಮನಸ್ಸಿಜ್ಜಿ, ಐಕೆ ಯಾನ್ ಆತ ಡ್ರೆಸ್ ಎಲ್ಲ ದೆಪ್ಪುಜಿ. ಮೊನ್ನೆ ಅವು ಇಂಟರ್ವ್ಯೂ ಇಪ್ಪುನೆಡ್ದಾರ ಚೂಡಿ ಮತ್ತೆ ದೆತ್ತೊನ್ನೆ ಯಾನ್, ಚೂಡಿ ಮತ್ತೆ ಪಾಡೊಲಿಂದು ಅಂಚ. ಬೊಕ ನಾನೊಂಜಿ ವಾಯ್ಸ್ ಓವರ್ ಕೊರ್ರುಂಡು, ಕೋಡೆ ನೈಟ್ ಬರೆದಿತ್ತೆ. ನಿಮಿಷ, ಒಂಜಿ ಮುಲ್ಪದ ಶಾಪ್ದ ವಾಯ್ಸ್ ವಾಯ್ಸ್ ಓವರ್ಲ ಒಂದೇ ಒಂಜಿ ಪೇಜ್ ಉಂಡು ತೂಯಿನ, ಒಂಜಿ ಪೇಜ್ ಫುಲ್ ಉಂಡು. ಉಂದೆನ್ ವಾಯ್ಸ್ ಓವರ್ ದೆಪ್ಪೊಡು ಪಂತೆರ್. ಬೊಕ್ಕ ಒಂಜ ಎಂಕ್ ಅಲ್ಲಿ ಶೂಟೆಲ್ಲ ಇಪ್ಪು ಇತ್ತೆ ನಾನು ಇನ್ಸ್ಟಾಗ್ರಾಮ್ ಪಾಡುವೆ. ಓಕೆ, ಅಂಚ ಏಪಂದ್ ಗೊತ್ತಿಜ್ಜಿ ಎಂಕ್. ನಾನು ರಜೆ ಅನ್ಪ್ಲಕ್ಕೆ ಇಜ್ಜಿ, ಇನಿ ಆಂಡ ಪೋತುಲಿ. ಬೊಕ ಕೋಡೆ ಎಂಕ್ ಅಂಚಿ ಬರುತ್ತನತೆ ಏನ್ ಇನಿ ಶೂಟ್ ಉಂಡು ಪಂದೇ ಏನ ಒಂಜೇ ದಿನ ರಡ್ಡ್ ಶೂಟ್ ಮನ್ಪೆರೆ ಪನ್ನ ದಾದ ತೂವೊಡು ದಾದನ. ಎಂಕ್ ಬೊಕ್ಕ ಮಿಡ್ಲ್ ಮಿಡ್ಲ್ ರಜೆ ಅನ್ಪೆರೆ ಆಪುಜಿ. ಪದ್ನೈನ್ ಇಂಡಿಪೆಂಡೆನ್ಸ್ ಡೇಗ್ ಉಂದು ಇಪ್ಪುನ ದಾದ ಆಫರ್ದ ಪಾಡ್ರೆ ಇಪ್ಪುನ. ಸೊ ದಾದಂತ ತೂವೊಡು ಆಯ್ತನೆ ಎಂಕ್ ಪೋಯೆರೆ ಬೊಕ್ಕ ದಾದನ್ನತ ನಮ್ಮ ನಮ್ಮ ಎಲ್ಲ ತೂವೊನೊಡತ ಪಂಡ ಒಂಚೂರು ಸ್ಕೀಮ್ದ ಮಾತ ಪಾತೆರ್ರಗುಂಡು. ಬೊಕ್ಕ ಪೊಸ ಸ್ಟಾಫ್ ಮತ್ತೆ ಬರ್ಪೆರ್. ಅಂಚ ಇಪ್ಪುನ ನಮ್ಮ ರಜೆ ಅನ್ಪೆರೆ ಆಪುಜಿ. ಈ ತಿಂಗಳು ಒಂಚ ರಜೆ ಮನ್ಪೆರೆ ಆಪುಜಿ ತೋಜುಂಡು. ಬೊಕ ಯಾನ್ ಕರಿನ ತಿಂಗಳು ಅಪ್ಪಗೆ ಹುಷಾರಿಜ್ಜಂದ ಟೈಮ್ ರಜೆ ಮಂತದೆ, ಅಕ್ಕನ ಮದಿಮೆಗ್ಲ ಒಂಜಿ ಒಂಜಿ ತಿಂಗಳು ಮತ್ತೆ ರಜೆ ಮಂತದೆ. ಸೊ ಅಂಚಾದ್ ರಜೆ ಭಯಂಕರ ಆತನೇನ ಅಂಚ ಪೂರ ಕತೆ. ಬೊಕ ಯಾನ್ ದಾದ ಒಂಚೂರು ಕೊತ್ತಂಬರಿದ ಬಿತ್ತು ಪಾಡ್ದೆ. ಚಟ್ಟಿ ಪೂರ ಮುರಣಿ ಕಾರಿಂಜರ್ದ ಕೊಂತಿತ್ತೆ ಐಟ್ ಇಂತ ಮನ್ಪು ಪಂದ್. ಮೂಲುಂದು ನೆನ್ನ ಬಿತ್ತುಲುಂಡು ದಾದಂದು ರಾಂಬುಟನ್ ಮತ್ತುಂಡು ನೆನ್ನ ಮತ್ತೆ ಬಿತ್ತು ಪಾಡೊಡಿನಿ ತುಕ ಮೂಲು ದಿಂಡ ಕುಂಬಾತ್ ಬೂಸು ಬತ್ತದು. ಅಂಚ ಇನ್ನು ಮತ್ತೆ ಪಾಡ್ದು ತೂವೊಡು ದೈ ಆಪುಂಡ ಅಂದ್. ಎಂಕ್ ಇಷ್ಟ ರಾಂಬುಟನ್. ಬೊಕ ಆನಿ ನಮ್ಮಲ್ಲಿ ಇತ್ತುಂಡ ಒಂಜಿ ದೈ ಉಂಡು ವಿತ್ ಗೂಗಲ್ಡ್ ಪಾಡ್ದು ತೂವೊಡು, ಸ್ಕ್ಯಾನ್ ಮನ್ಪುನ ಗೂಗಲ್ಡ್ ಅತೊರ್ತ ನಮಕ್ ಅವು ಫ್ರೂಟ್ ಗೊತ್ತಾಪುಂಡತ. ಸೊ ಅಂಚ ಅಂಚ ಅಮ್ಮ ಅನ್ಪುನ ರಾಂಬುಟನ್ ದವಿಂದೆ ಎಂಕ್ ಎಂಕ್ ಡೌಟ್ ಉಂಡು. ಬೊಕ್ಕ ಎಂಕ್ ನಾವು ಬಟರ್ ಫ್ರೂಟ್ ಪೋಂಡದ ಕುಡ ಅಕ್ಕ ಒಂಜಿ ಮುರಣಿ ಬಿತ್ತು ಕೊರ್ದಿತ್ತಲ್ಲ, ಅವು ಕುರಿದೇ ಪೋತುಂಡು ಬರ್ಸದ್. ಬೊಕ್ಕ ರಡ್ಡ್ ಆತುಂಡು. ಬೊಕ್ಕ ಮಿರಾಕಲ್ ಫ್ರೂಟ್ ಉಂಡು ಮೆಗ್ಗಿ ಕೊಂತುನ. ಬೊಕ್ಕ ಒಂಜಿ ಲಕ್ಷ್ಮಣ ಫಲದ ಒಂಜಿ ನಾಲೈನ್ ದೈ ಉಂಡು. ಅತ್ ನಡ್ರೆ ಜಾಗ ಇಜ್ಜಿ ಪಂಡ ತೋಟಡ್ ದಿಂಡ ಕಡಮ್ಮ ಮಂಗೇರ್ ಪೂರ ಬರ್ಪೆರ್ ಬರ್ಪ ಓಲು ನಡ್ಪುನಂದೆ ಆತುಂಡು. ಮೂಲೆ ನಡೋಡತಿ ಪಂಡ ಎಂಕ್ ಎಂಚ ಪಂಡ ಗಾರ್ಡನಿಂಗ್ ಪೂರ ಮನ್ಪೆರೆ ಇಷ್ಟನೇ, ಬಟ್ ವ್ಯವಸ್ಥೆ ಸರಿ ಇಜ್ಜಿ ಅವ್ವೇ. ಬೊಕ್ಕ ಬೇಲಿ ಪೂರ ಪಾಂಡ್ಲ ಕಡಮ್ಮಲ ಪೂರ ಲಾಯ್ತ್ ಜಗ್ಗದ ಪೂರ ಬರ್ಪಂಚ ಚೂರು ಬಂಗ ಆಪುನ. ಸೊ ಅಂಚ ಯಾನ್ ಮುರಣಿ ಕೊತ್ತಂಬರಿ ಬಿತ್ತು ಪಾಡ್ನೋ ಯಾನ್ ತೋಜಿಪಾವೆ ನಿಕ್ಲೆಗ್ ತೂಲೆ. ಇತ್ತೆ ಬರ್ಸಾತ ಅಂಚ ಯಾನ್ ಮುಲ್ಪ ಪಿರಾವು ಚಿಟ್ಟಿ ಹಿಡ್ದಿತ್ತೆ. ಉಂದು ಕೊತ್ತಂಬರಿದ ಮತ್ತೆ ಇತ್ತೆ ಕೊಡಿತಿದ್ದಾನೆ ಯಾನ್ ಪಾಡ್ದು ಒಂಜಿ ವಾರ ಉಂಡು, ಇತ್ತೆಲ್ಲ ಕೊಡಿತೋಂದೇ ಉಂಡು. ಉಂದೆ ಉಂದು ಮತ್ತೆ ಇತ್ತೆ ಕೊಡಿತೊಂದುಂಡು. ಉಂದು ಮತ್ತೆ ಯಾನ ಮುರಣಿ ನಡ್ತಿತ್ತೆ ಯಾನ್ ಅಂಗಡಿ ಕೊಂತು ನಾವು ಐನ್ ಪೂರ ಪೊರ್ತಕ್ಕೆ ದಯಂಡಂದೆ ಮತ್ತೆ ದಾಯೆ ಪಂಡ ಅವು ಕುರಿದೆ ಪೋಪುಂಡು. ಉಂದೊಂಜಿ ಮುಂಚಿದ ಅಮ್ಮ ಪಂಡೇರ್ ಮರಣಿ ನಡುಂದು. ಸೊ ಅವು ಎಂಚ ನಡ್ತುನ ಅಂಚನೆ ಉಂಡು, ಚೂರ್ಲ ಚೇಂಜಸ್ ಆತುಜಿ. ಚಟ್ಟಿಡ್ ಪಾಡ್ದಿತ್ತಂತೆ. ನನ ಪಿರ ಒಂಜಿ ಚಟ್ಟಿಡ್ ದಾದನ ಆ ರಂಬುಟಾನ್ದ ಪಾಡ್ದ್ ದೀವೊಡುಂದುಲ್ಲೆ ತೂವೊಡು. ಒಂಜಿ ಚಟ್ಟಿ ಮಾತ್ರ ಇತ್ತೆ ಫುಲ್ ಆತನ. ಯಾನ್ ಅಕ್ಕ ಕೊರ್ನ ಉಂದು ಫ್ರೂಟ್ದ ದಾದ ಬಟರ್ ಫ್ರೂಟ್ದ ಕುರಿಂಡು ಪಂಡೆತ ಉಂದುವೆ ಕುರಿದಿನ ಬೊಕ್ಕೊಂಜಿಂದಿ ಮುಲ್ಪ ಆತನ ತೂವೊಲಿ ಆತುಂಡು. ಬೊಕ್ಕ ಉಂದು ಪೂರ ಮಿರಾಕಲ್ ಫ್ರೂಟ್ದ ಉಂದು ಮೆಗಿ ಕೊಂತು ಕೊರ್ನ ಮಿರಾಕಲ್ ಫ್ರೂಟ್. ಬೊಕ್ಕ ಉಂದುಲ ಮಿರಾಕಲ್ ಫ್ರೂಟ್. ನೆಟ್ಟ್ ದಾಲಿಜಿ ನೆಟ್ಟ್ ಮುರಣಿ ಅಮ್ಮ ಕೊರಂಟು ದೀತನಂದೆ ತಿಂದುದು ಆತನ. ಬೊಕ್ಕದ ನಾಲ್ ಓಲು ಮಂಗಮಯ ಆತನ ಗೊತ್ತುಜಿ. ಆಯ್ದುಕ್ಕ ತೂವೊಲಿ ಮೂಲು ಹಾಂ ಇಂದು ಮೂಲೊಂಜಿ ಕೊರಂಟು ಉಂದು ಇನ್ನೂ ಗೊತ್ತುಜಿ. ಏನ್ ರಡ್ಡ್ ಸರ್ತಿ ಕುಕ್ಕು ಕೊಂತುದೆ. ಉಂದು ಲಕ್ಷ್ಮಣ ಫಲದ ಉಂದುಲ ಉಂದುಲ ತೂವೊಲಿ. ಉಂದು ಕೆಲವು ಬಿತ್ತ್ ಕೊರ್ತುಜಿ. ಸೊ ಈತ್ ದೈ ಉಂಡು. ಸೊ ನನಲ ದಾಲ ಬಿತ್ತ್ ಪಾಡೊಡು ಅಂದ್ ಪಂಡ ನಮ್ಮ ಇಲ್ಲೆಲ್ಲ ಫ್ರೂಟ್ಸ್ ಮನ್ಪೊಡು ಉಂದು ಎಂಕ್ ಬೊಕ ಮಾರ್ಕೆಟ್ ಡ್ದು ಪತ್ತಾರು ಪಂಡ ಭಯಂಕರ ಕಾಸ್ಟ್ಲಿ. ಬೊಕ್ಕ ಇತ್ತೆ ದಾಲ ಆವಂದ್ ಪಂಡ ಫ್ರೂಟ್ಸ್ ಆನಗ ಒಂಜಿ ಪತ್ತ್ ವರ್ಷ ಅವು ಆತತ್ತನ ಸಾಧಾರಣ ಅಜ್ಜಿ ಆದಿಪ್ಪೆ. ಅಂಚ ಎಂಕ್ ಇಷ್ಟ ಫ್ರೂಟ್ಸ್ ಮಾತ ದೈ ನಡ್ಪುನ ಮಾತ. ದುಂಬೊಂಚೂರು ರೂಢಿ ಮಲ್ತೊಂತೆ ಐತಕ್ಕ ಸಡನ್ ಬುಡಿ. ಬೊಕ ತರಕಾರಿದೆಲ್ಲ ಮಲ್ತೊಂತ ಮರಕೆರಂಗ್ ಜೋಳದ ಮತ್ತೆ ನಿಕುಲು ತೂದಿಪ್ಪರು. ಸೊ ಮಾತಲ ಎಂಕ್ ಆಯ್ಜಿ ಪಂಡ ಕೆಲವು ಟೈಮ್ ಕಡಮ ಬತ್ತಿಂದು ಇಂತನ ಕೆಲವು ಟೈಮ್ ನೀರಿಜ್ಜಂಡ ಎಂಕ್ಲೆ ಅರೆಗಾಲಡ್ ನೀರುದ ಒಂಚೂರು ಬಂಗ ಆಪುಂಡು. ಗುವೆಲ್ ಮಾತ ಮಂತುದಂಡ ಬಂಗ ಆತುಂಡು. ಬಟ್ ಎಂಕ್ಲೆ ನೀರ್ದ ವ್ಯವಸ್ಥೆ ಸರಿ ಇಜ್ಜಿ. ಸೊ ಅಂಚಾದ್ ಬಂಗ ಆಯ್ನ. ಅಂಚ ಜೋಳ ಪೂರ ಬಗ್ಗದು ಪೋಂಡು ಒಂಜಿ ಜೋಳ ಸಮೇತ ಆತುಜಿ. ದೈ ಪೂರ ಯಾನ್ ತೂನಗ ಜೋಳ ಆವೊಂತಿತ್ತೆ ಬೊಕ್ಕ ಬೊಕ್ಕ ಅಡೆಗೆ ಯಾನ್ ಬುಡ್ದು ಬುಡಿಯೆ. ಸೊ ಅಂಚ ನನ ತೂವೊಡು ನನ ಚಟ್ಟಿಡ್ ಪಾಡ್ದು ನನ ಒಂಚೂರು ಚೂರು ನೀರು ಮೈತದಲ್ಲ ನಡಿಯರ ಆಪುಂಡಂದು. ಗೈಸ್ ಕೋಡೆ ಯಾನ್ ಬನ್ನಗ ಪದ್ಪೆ ಕೊಂತಿತ್ತೆ. ಯಾನ್ ಅಮ್ಮಗ್ ಇಷ್ಟ ಬೊಕ ಅಮ್ಮಗ್ ಒಂಚೂರು ಎಡ್ಡೆ ಆವು ಪಂದ್ ಕೊಂತುನ. ಇತ್ತೆ ತೂನ ಅಮ್ಮ ನೆರ್ಪೆರ್ ಎಂಕ್ ಪದ್ಪೆ ದಾಯೆ ಕೊಂತುನಂದ್. ಏನ್ ಚೂರು ಪದ್ಪೆ ದೂರ ಅಕ್ಲು ಪನ್ಪೆರ್ ಸೊಪ್ಪು ಮಾತ ಕೊಂತುಂಡ ಎಡ್ಡೆ ಕೊಂತರೊಡುಂದು. ಕೊಂತುನಗ ನೆರ್ಪೆರ್. ಅಂಚ ಕಟ್ಟುಗ್ ಪತ್ತ್ ರೂಪಾಯಿ ಇತ್ತುಂಡು ಅಂಚ ಪತ್ತಾತನೇನು. ಅಂಚ ಇತ್ತೆ ಪಲ್ಯ ಮಲ್ಪುಗ ಇತ್ತೆ ರಿಪೇರಿ ಮಲ್ಪೆರೆ ಕುಲ್ಲುದು ಅಮ್ಮ ಇತ್ತೆ ನೆಟ್ಟ್ ಬೇರುಂಡು ತೂಲೆ ಐಕ್ ಅಮ್ಮ ನಡ್ರಗ್ ಒಂಜಿ ರಡ್ಡ್ ದೈ ಬಿಚ್ಚದ್ ಕೊಂಡೋಯಿನ. ಅಂಚಂದು ಪೂರ ಚಲ್ಲಪಿಲ್ಲಿ ಮಲ್ತ್ ಪೋತೆರ್ ಬದುಕೊಂಡು ಹೋಗ್ಕಂದು. ಇತ್ತೆ ರಿಪೇರಿ ಮನ್ಪುಗ ನಮ. ಗೈಸ್ ಆತ್ ಪದ್ಪೆ ಈತೆ ಪಲ್ಯ ಆಯ್ನ. ಸೊ ಬಸಳೆ ಕಜಿಪುಲ ಉಂಡು ಚ ಬರು ಈತೆ ಪಲ್ಯ ಆಂಡ್ ಐತೆ ಆಯ್ನ. ಹಾಂ ನಾನು ಹೇಳುವ ಅಂತ ತೋಲಿ ಕೋಡೆದ ಬಸಳೆ ಕಜಿಪುಲ ಉಂಡು ನಮಕ್. ಹಾಯ್ ಗೈಸ್, ಎಂಕ್ಲ ಚಕ್ಕೋ ತಿನ್ನುವ ಸ್ಟೈಲ್ ಎಂಕಲ ಇಟ್ಟು ಟ್ರೇಡ್ ಫುಲ್ ತಾನೆ ಟ್ರೇಡ್ ಫುಲ್ ಬಂದು ಟ್ರೇಡ್ ನಂತನ ಈತಿದ ಎಲ್ಲೆ ಜೊತೆ ಲತ್ತು ಜೋರಂದೆ ಯಕಟೊಂಜಿ ತಿಂದ ಅವು ಬಜಿ ಲತ್ತು ಅಂಚ ಈತಾತಂಡು ಸೋಪ ಡಸ್ಟ್ಬಿನ್ ಆತಂದು ನಾಡ್ ದೊಡತಿ ಅಮ್ಮನ ರಕ್ಕರ್ಪೆ.
ಕೋಡೆ ಪತವತ್ತಿನ ಜೋಳ ಇತ್ತಿನ ಐನ್ ಬೈಪಾದನ ಇಂಚ ಆಂಡ್ ತೂಲೆ.